ಇದೆಲ್ಲ ನಮಗೆ ಆಧ್ಯಾತ್ಮಿಕ ಕೇಂದ್ರಗಳ ಅಗತ್ಯವಿದೆ. ಬಹುಮಾನ್ಯರಾದ ಸೂಫಿ ಶಹೀದ್ ರಹಮತುಲ್ಲಾಹಿ ಅಲೈ, ಅದೇ ರೀತಿ ಸೈಯದ್ ಹಸನ್ ಸಕಾಫ್ ಅಲ್ ಹದರಮಿ, ಕೊಡಗಿನಲ್ಲಿ ಬೇರೆ ಜಾಗವೂ ಇತ್ತು, ಪಕ್ಕದಲ್ಲಿ ಕೇರಳ ಇದೆ, ಅದೇ ರೀತಿಯಲ್ಲಿ ಕಡಲ ತಡಿಯಾದಂತಹ ನಮ್ಮ ಮಂಗಳೂರಿದೆ, ಈ ಕಡೆ ಮೈಸೂರಿದೆ ಸಾಂಸ್ಕೃತಿಕ ನಗರ. ಇದೆಲ್ಲವನ್ನು ಬಿಟ್ಟು ಕೊಡಗಿನ ಈ ಎಮ್ಮೆಮಾಡಿನಲ್ಲಿ ಬಂದು ಅಂತ್ಯವಿಶ್ರಾಂತಿ ಹೊಂದಲು ಕಾರಣವೇನು? ಈ ಪ್ರದೇಶದ ಜನರಿಗೆ, ಇಲ್ಲಿರುವಂತಹ ಎಲ್ಲ ಸಮುದಾಯದ ಜನರಿಗೆ, ನೀವು ಆಲೋಚನೆ ಮಾಡಬಹುದು, ಇದು ಮುಸಲ್ಮಾನರಿಗೆ ಮಾತ್ರ ಅಲ್ಲ, ಆಧ್ಯಾತ್ಮಿಕತೆ, ಸ್ಪಿರಿಚುವಾಲಿಟಿ ಎಂಬುದು ಈ ಜಗತ್ತಿನ ಮನುಷ್ಯನಿಗೆ ಬೇಕಾದಂತಹ ಅತ್ಯಂತ ಅಗತ್ಯವಾದಂತಹ ಒಂದು. ಹೇಗೆ ನಾವು ನೀರು, ಆಹಾರ ಸೇವಿಸ್ತಾ ಇದ್ದೇವೆಯೋ, ಹೇಗೆ ನಾವು ಗಾಳಿಯನ್ನು ಸವಿಸ್ತಾ ಸವಿ ಸವಿಯುತ್ತಾ ಇದ್ದೇವೆಯೋ, ಅದೇ ರೀತಿ ಆಧ್ಯಾತ್ಮಿಕತೆ, ಸ್ಪಿರಿಚುವಾಲಿಟಿ, ರೂಹಾನಿ ತಾಕತ್ ಅದು ಒಬ್ಬ ಮನುಷ್ಯನಿಗೆ ತುಂಬಾ ಅಗತ್ಯ. ನಮ್ಮ ಜನಸಂಖ್ಯೆ ಬಲದಿಂದ ಅಥವಾ ನಮ್ಮ ಇಬಾದತ್ ಆರಾಧನೆಗಳಿಂದ ಮಾತ್ರವಲ್ಲ ನಮಗಿಲ್ಲಿ ಸಮೃದ್ಧಿ ಮತ್ತು ಬರಕತ್ ಅಲ್ಲಾಹು ನೀಡುವುದು. ನಮ್ಮ ಇಬಾದತ್ಗಳು, ನಮ್ಮ ಆರಾಧನೆಗಳು ಅದು ಆಧ್ಯಾತ್ಮಿಕ ನೆಲೆ ಗಟ್ಟಿನಲ್ಲಿ ಬರಬೇಕು. ಅದು ಸೂಫಿಗಳು ನಮಗೆ ನೀಡಿದಂತಹ ಅತಿ ದೊಡ್ಡ ಸಂದೇಶವಾಗಿದೆ, ಆಧ್ಯಾತ್ಮಿಕತೆ, ಸೂಫಿಸಂ. ನೀವು ಜಗತ್ತಿನಲ್ಲಿ ಎಲ್ಲೂ ಬೇಕಾದರೂ ಹೋಗಿ, ಮಲಯಾಳಿಗಳಿಗೆ ಮನಸ್ಸಿಲಾವನ್ನറിಯುವುದಿಲ್ಲ. ಜಗತ್ತಿನ ಅತಿ ದೊಡ್ಡ ಸೂಫಿ ಸಂತರ ಬಗ್ಗೆ ಅಥವಾ ಸೂಫಿಗಳ ಚಿಂತನೆಗಳ ಬಗ್ಗೆ ಇಡೀ ಜಗತ್ತೇ ಪ್ರಶಂಸಿಸುತ್ತದೆ. ಇಡೀ ಜಗತ್ತೇ ಸೂಫಿಸಂ ಬಗ್ಗೆ ಯಾರು ಎರಡು ಮಾತಾಡಲ್ಲ. ಎಷ್ಟೇ ಇಸ್ಲಾಮನ್ನು ವಿರೋಧಿಸುವವರು ಇದ್ದಾರೆ ಕೆಲವರು, ಗೊತ್ತಿಲ್ಲದೆ ಇಸ್ಲಾಮಿನ ಪ್ರಾಥಮಿಕವಾದಂತಹ ಮಾಹಿತಿ ಇಲ್ಲದಂತಹ ಕೆಲವರು ಇಸ್ಲಾಮನ್ನು ವಿರೋಧ ಮಾಡುವವರಿದ್ದಾರೆ. ಅದೇ ರೀತಿ ಬೇರೆ ಬೇರೆ ನಮ್ಮ ಸಿದ್ಧಾಂತಗಳನ್ನು ವಿರೋಧ ಮಾಡುವವರಿದ್ದಾರೆ. ಕೆಲವರು ತಲಾಕ್ ಅದು ಸರಿಯಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ದ್ವಿಪತ್ನಿತ್ವ, ಎರಡು ಮದುವೆ ಮಾಡೋದು, ಮೂರು ಮದುವೆ ಆಗೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಅವರ ವಿವೇಚನೆಗೆ ತೋಚಿದಂತಹ ಟೀಕೆಗಳಷ್ಟೇ. ಇಸ್ಲಾಮಿನ ಸುಂದರವಾದಂತಹ ಆ ತತ್ವಗಳ ಬಗ್ಗೆ ಅವರಿಗೆ ಅರಿವಿಲ್ಲ, ಅರಿವಿನ ಕೊರತೆಯಿಂದ ವಿರೋಧ ಮಾಡ್ತಾರೆ ಅಷ್ಟೇ. ಆ ವಿರೋಧ ಮಾಡುವವರೆಲ್ಲರೂ ಒಗ್ಗರಳಿನಿಂದ ಮತ್ತು ಒಗ್ಗಟ್ಟಿನಿಂದ ಹೇಳುವಂತಹ ಒಂದು ವಿಚಾರವಾಗಿದೆ. ಆಧ್ಯಾತ್ಮಿಕತೆ ಮತ್ತು ಸೂಫಿಸಂ ಅದು ಪ್ರೀತಿಯನ್ನು ಕೊಡುತ್ತದೆ, ಅದು ಜನರೆಡೆಯಲ್ಲಿ ಸ್ನೇಹವನ್ನು ಅದು ಪಸರಿಸುತ್ತದೆ, ಜನರೆಡೆಯಲ್ಲಿ ಮನುಷ್ಯತ್ವದ ಉದಾತ್ತವಾದ ಸಂದೇಶವನ್ನು ನೀಡುತ್ತದೆ ಎಂದು ಜಗತ್ತಿನ ಎಲ್ಲರೂ ಅಂಗೀಕಾರ ಮಾಡಿದಂತಹ ಒಂದು ಸತ್ಯವಾಗಿದೆ ಸೂಫಿಸಂ, ಆಧ್ಯಾತ್ಮಿಕತೆ. ಆ ಆಧ್ಯಾತ್ಮಿಕತೆಗೆ, ಆ ಆಧ್ಯಾತ್ಮಿಕ ಸಿದ್ಧಾಂತವನ್ನು ಈ ಕೊಡಗಿನ ಜನರಿಗೆ ಹೇಳಿಕೊಡಲು ಹಲವಾರು ಔಲಿಯಾಗಳು ಈ ಕೊಡಗಿಗೆ ಬಂದಿದ್ದಾರೆ. ಸಮೀಪದ ಪುಂಚಿಲದಲ್ಲಿ ನೋಡಿ ನೀವು, ಅದೇ ರೀತಿಯಲ್ಲಿ ನಿಮಗೆ ಹತ್ತಿರದಲ್ಲಿರುವಂತಹ ಎಲ್ಲ ಕಡೆಗಳಲ್ಲೂ ಕೊಂಡಂಗೇರಿಯಲ್ಲಿ ಕಾಣಬಹುದು. ಎಲ್ಲ ಕಡೆಯಲ್ಲ ಹುಲಿಯಾಗಲು ಅಲ್ಲಿ ಅಂತ್ಯವಿಶ್ರಾಂತಿ ಹೊಂದುತ್ತಾ ಅವರ ಕಾಲ ಕಾಲದಲ್ಲಿದ್ದಂತಹ ಜನರಿಗೆ ಅವರು ಪ್ರೀತಿಯ ಪಾಠ ಹೇಳಿಕೊಟ್ಟರು, ಮನುಷ್ಯತ್ವದ ಪಾಠ ಹೇಳಿಕೊಟ್ಟರು. ಮನುಷ್ಯತ್ವದ ಪಾಠವಾಗಿದೆ ಈ ಜಗತ್ತಿಗೆ ಬೇಕಾಗಿರೋದು. ನೀನೊಬ್ಬ ಮುಸಲ್ಮಾನ, ನೀನು ಹಿಂದೂ, ಕ್ರೈಸ್ತ, ಜೈನ, ಯಾವುದೇ ಧರ್ಮವಲ್ಲ, ನಿನಗೆ ಮನುಷ್ಯತ್ವ ಬೇಕು. ಮನುಷ್ಯತ್ವ ಇಲ್ಲದಿದ್ರೆ ನೀನು ಹಿಂದೂ ಆಗಿ ಪ್ರಯೋಜನ ಇಲ್ಲ, ನೀನು ಮುಸಲ್ಮಾನಾಗಿ ಪ್ರಯೋಜನ ಇಲ್ಲ. ಐದು ಹೊತ್ತು ನಮಾಜ್ ಮಾಡ್ತಾ ಇದ್ದೀನಿ, ತಹಜ್ಜುದ್ ಎಲ್ಲ ಆರಾಧನೆಗಳು ನಾನು ಮಾಡಿದ್ದೀನಿ, ಮನುಷ್ಯತ್ವ ಇಲ್ಲ, ಪ್ರಯೋಜನವಿಲ್ಲ. ನೀನೆಷ್ಟೇ ಆರಾಧನೆಗಳು ಮಾಡಿ, ಅಲ್ಲಾಹನೊಂದಿಗೆ ನೀವೆಷ್ಟೇ ಸುಜೂದಿನಲ್ಲಿ ನೀನು ಬಿದ್ದರು ಅದರಲ್ಲಿ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಮನುಷ್ಯತ್ವ ಯಾ ಅಯ್ಯುಹನ್ನಾಸ್.